ಕೊಂದವರು ಯಾರು ಆಂದೋಲನದಿಂದ ಡಿಸೆಂಬರ್ 16ನೇ ತಾರೀಕು ಮಂಗಳವಾರ ಒಂದು Belthangady ಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. Belthangady ಯಲ್ಲಿ ಡಿಸೆಂಬರ್ 16ನೇ ತಾರೀಕು ಮಹಿಳೆಯರ ಜಾಥಾ ಮತ್ತು ಮಹಿಳಾ ನ್ಯಾಯ ಸಮಾವೇಶವನ್ನು ನಾವು ಆಯೋಜಿಸಿದ್ದೀವಿ. ಇದರ ಉದ್ದೇಶ ನಿಮಗೆಲ್ಲರಿಗೂ ನಾವು ಕಳೆದ ಬಾರಿಯೇ ಹೇಳಿದ್ದಂತೆ, ಒಂದು ಈ 4-5 ದಶಕಗಳಿಂದ Dharmasthala ಮತ್ತು ಅದರ ಸುತ್ತಮುತ್ತಲಿನಲ್ಲಿ ನಡೆದಿರೋವಂಥ ಮಹಿಳೆಯರ ಮೇಲೆ ನಡೆದಿರೋವಂಥ ದೌರ್ಜನ್ಯಗಳು, ಕೊಲೆಗಳು, ಅತ್ಯಾಚಾರಗಳು ಮತ್ತು ಅಸಹಜ ಸಾವುಗಳು ಮತ್ತು ನಾಪತ್ತೆ ಪ್ರಕರಣಗಳನ್ನು SIT ಸರಿಯಾಗಿ ತನಿಖೆ ಮಾಡಬೇಕು ಮತ್ತು ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ಹಾಗೂ ಸರ್ಕಾರ ಮತ್ತು ಹೊರಗಿನ ಯಾರೂ ಕೂಡ SIT ಮೇಲೆ ಒತ್ತಡ ಬೀರಬಾರ್ದು ಮತ್ತು SIT ಕೂಡ ಯಾವುದೇ ಒತ್ತಡಕ್ಕೂ ಮಣಿಬಾರ್ದು, ಹಾಗೆ ಅದು ತನಿಖೆ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯಿಸೋಕ್ಕೋಸ್ಕರ, ಆಗ್ರಹ ಮಾಡೋಕ್ಕೋಸ್ಕರ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು Belthangady ಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದ್ರ ಬಗ್ಗೆ ನಾವಿವತ್ತು ಒಂದಷ್ಟು ವಿಷಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ರಾಜ್ಯ ಮಟ್ಟದ ಮಹಿಳೆಯರ ಸಮಾವೇಶ ಮತ್ತು ಇದರಲ್ಲಿ ಇದು ಡಿಸೆಂಬರ್ 16ನೇ ತಾರೀಕು ಬೆಳಿಗ್ಗೆ ಸುಮಾರು 10 ಗಂಟೆ ಇಲ್ಲ 10:30 ಅಷ್ಟೊತ್ತಿಗೆ ಮಾರಿಗುಡಿ, Belthangady ಯ ಮಾರಿಗುಡಿಯಿಂದ ಆರಂಭವಾಗತ್ತೆ. ಮತ್ತು ಇದಕ್ಕೆ ನಾವು ಈಗಾಗಲೇ ಎಲ್ಲ ಅನುಮತಿಯನ್ನು ತಗೊಂಡಿದ್ದೀವಿ. ಪೊಲೀಸ್ ಇಲಾಖೆಯಿಂದ ಇರ್ಬೋದು, ತಾಲೂಕು ತಹಸೀಲ್ದಾರಿಂದ ಇರ್ಬೋದು, ಎಲ್ಲ ಇಲಾಖೆಗಳಿಂದನೂ ಕೂಡ ನಾವು ಅನುಮತಿಯನ್ನು ತಗೊಂಡಿದ್ದೀವಿ. ಇದು ಮೌನ ಮೆರವಣಿಗೆ ಆಗಿರತ್ತೆ. ನಾವು ಯಾವುದೇ ಮೆರವಣಿಗೆಯಲ್ಲಿ ಯಾವುದೇ ಘೋಷಣೆಗಳನ್ನು ಕೂಗೋದಿಲ್ಲ. ಆದರೆ ಪ್ಲಕಾರ್ಡ್ಗಳನ್ನ ಹಿಡ್ಕೊಂಡು ನಮ್ಮ ಏನು ಉದ್ದೇಶ ಇದೆ, ನಾವು ಏನು ಹೇಳಬೇಕಂತಿದ್ದೀವಿ ಅದನ್ನು ನಾವು ಸ್ಪಷ್ಟವಾಗಿ ನಾವು ಪ್ಲಕಾರ್ಡ್ಗಳ ಮೂಲಕ ನಾವು ಹೇಳ್ತೀವಿ. ಹಾಗೆಯೇ ನಾವು ಸುಮಾರು ಅದು 1 ಕಿಲೋಮೀಟರ್ ಅಷ್ಟು ಮೆರವಣಿಗೆಯನ್ನು ನಾವು ಮಾಡ್ತೀವಿ. ಹಾಗೆ ನಾವು 1,000 ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿ ಅನುಮತಿಯನ್ನು ಪಡೆದಿದ್ದೀವಿ. ಇಡೀ ರಾಜ್ಯದಿಂದ ಒಳ್ಳೆ ಸ್ಪಂದನೆ ಇದೆ ಇದಕ್ಕೆ. ಹೆಣ್ಮಕ್ಳು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಎಲ್ಲ ಬೀದರಿಂದ ಹಿಡಿದು ಈ ಕಡೆ ಚಾಮರಾಜನಗರದವರೆಗೂ ಕೂಡ ಹೆಣ್ಮಕ್ಳು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸೋಕ್ಕೆ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಉದ್ದೇಶ ಇರೋದು, ನಾವು ಯಾರನ್ನೂ ಕೂಡ ಇಲ್ಲಿ ಆರೋಪ ಮಾಡ್ತಾ ಇಲ್ಲ. ಇವುಗಳಲ್ಲಿ ಯಾರು ಕೊಂದಿದ್ದಾರೆ ಅಥವಾ ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ನಾವು ಯಾರನ್ನು ಬೊಟ್ಟು ಮಾಡಿ ತೋರಿಸ್ತಾ ಇಲ್ಲ. ಆದರೆ ನಾವು ಈ ವ್ಯವಸ್ಥೆ ಅದನ್ನು ಕಂಡುಹಿಡಿಬೇಕಾಗಿತ್ತು, ಈ ಪೊಲೀಸ್ ಇಲಾಖೆ ಅದನ್ನು ಕಂಡುಹಿಡಿಬೇಕಾಗಿತ್ತು. ಈ ಸರ್ಕಾರ ಅಂತ ಏನು ಒಂದು ವ್ಯವಸ್ಥೆ ಇದೆ ಪ್ರಜಾತಂತ್ರದಲ್ಲಿ, ಈ ವ್ಯವಸ್ಥೆ ಅದನ್ನು ಇಷ್ಟು ವರ್ಷಗಳ ಕಾಲ ಕಂಡುಹಿಡಿಬೇಕಾಗಿತ್ತು, ಪತ್ತೆ ಹಚ್ಚಬೇಕಾಗಿತ್ತು. ಆ ಕೆಲಸವನ್ನು ಮಾಡಿಲ್ಲ ಅಂತ ಹೇಳಿ ನಾವು ಈ ವ್ಯವಸ್ಥೆಯ ಒಂದು ಲೋಪದೋಷಗಳೇನಿದೆ ಅದನ್ನು ನಾವು ಪ್ರಶ್ನೆ ಮಾಡಿ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಾವು ಕೊಂದವರು ಯಾರು ಅನ್ನೋ ಒಂದು ಆಂದೋಲನವನ್ನು ನಾವು ಶುರು ಮಾಡಿಕೊಂಡಿದ್ದು ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ನಾವು ಭಾವಿಸ್ತೀವಿ. ಅದನ್ನೇ ಕೂಡ ನಾವು ಇಲ್ಲಿನೂ ಈ Belthangady ಯಲ್ಲೂ ಕೂಡ ಮುಂದುವರಿಸ್ತಾ ಇದ್ದೀವಿ. ನಾವು ಪ್ರಶ್ನೆ ಕೇಳ್ತಿರೋದು ಇಷ್ಟೇ, ಇಷ್ಟೆಲ್ಲ ಅಸಹಜ ಸಾವುಗಳಾದರೂ ಕೂಡ ಈವರೆಗೂ ಯಾರು ಅದಕ್ಕೆ ಕಾರಣ ಅಂತ ಹೇಳಿ ಪತ್ತೆ ಆಗಿಲ್ಲ ಯಾಕೆ ಅಂತ. ಏಕೆಂದರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಅಥವಾ ಈ ದೇಶದ ಎಲ್ಲ ಕಡೆನೂ ಯಾರು ಅತ್ಯಾಚಾರ ಮಾಡಿದವರು ಅಂತ ಹೇಳಿ ತಕ್ಷಣ ಪತ್ತೆ ಆಗತ್ತೆ. ಆದರೆ Dharmasthala ದ ವ್ಯಾಪ್ತಿಯಲ್ಲಿ ಮಾತ್ರ, Dharmasthala ದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಾತ್ರ ಯಾಕೆ ಅದು ಪತ್ತೆ ಆಗ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇಡೀ ರಾಜ್ಯದ ಮಹಿಳೆಯರ ಪ್ರಶ್ನೆ ಆಗಿದೆ, ಪ್ರಜ್ಞಾವಂತರ ಪ್ರಶ್ನೆ ಆಗಿದೆ. ಅದನ್ನು ನಾವು ಇಲ್ಲಿ ಕೇಳೋಕ್ಕೆ ಬರ್ತಾ ಇದ್ದೀವಿ. ಹಾಗೆಯೇ ಈ ವ್ಯವಸ್ಥೆ ಏನು ಮಾಡ್ತಾ ಇದೆ ಇಷ್ಟು ವರ್ಷಗಳ ಕಾಲ, ಎಷ್ಟೋ ಸರ್ಕಾರಗಳು ಬಂದವು ಹೋದ್ವು, ಬರ್ತಾನೇ ಇವೆ, ಜನ ಆರಿಸಿ ಅವ್ರನ್ನ ಕಳಿಸ್ತಾನೇ ಇದ್ದಾರೆ. ಆದರೂ ಕೂಡ ಈ ಸರ್ಕಾರಗಳು ಏನು ಮಾಡ್ತಾ ಇವೆ ಅಂತ ಕೇಳಿ ನಾವು ಇಷ್ಟೆಲ್ಲ ಪ್ರಶ್ನೆಗಳು, ಇನ್ನೂ ಸಾಕಷ್ಟು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನ ಆ ಸಮಾವೇಶದಲ್ಲಿ ಕೇಳೋರಿದ್ದೀವಿ. ಹಾಗಾಗಿ ಈ ಒಂದು ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಅನೇಕ ಗಣ್ಯರು, ಮಹಿಳಾ ಪ್ರತಿಷ್ಠಿತವಾದ ಲೇಖಕಿಯರು, ಕಲಾವಿದೆಯರು, ಆಮೇಲೆ ಹೋರಾಟಗಾರ್ತಿಯರು, ಆಮೇಲೆ ಸಾಮಾನ್ಯ ಮಹಿಳೆಯರು, ಹಾಗೆಯೇ ಕಾಲೇಜು ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ Mangaluru ಇನ ಅಥವಾ dakshina kannada ದ ಅವಿಭಜಿತ dakshina kannada ದ ರೋಹಿಣಿ ಟೀಚರ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಇನ್ನೂ ಅನೇಕ ಲೇಖಕಿಯರು ಕೂಡ ಮತ್ತು ಹೋರಾಟಗಾರ್ತಿಯರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಕೆಲವು ಕಡೆಯಲ್ಲಿ ಪ್ರತಿಯೊಂದು ನಾವು ಹೋರಾಟ ಮಾಡುವಾಗ ಷಡ್ಯಂತ್ರದ ಒಂದು ಭಾಗ, ಷಡ್ಯಂತ್ರದ ಒಂದು ಭಾಗ ಅಂತ ಹೇಳ್ತಾನೆ ಬಂದಿದ್ದಾರೆ. ಈಗ ನಾವು ಕೊಂದವರು ಯಾರು ಅಂತ ಒಂದು ಅಭಿಯಾನ ಪ್ರಾರಂಭ ಆಗುವಾಗಲೇ ಈಗ ಕೆಲವರು ಅದರಲ್ಲಿ ಇದೊಂದು ಷಡ್ಯಂತ್ರ, ಇದು ನಿಲ್ಲಿಸಿದೆ, ಕೋರ್ಟ್ ಆದೇಶ ಬಂದಿದೆ, ಈ ಹೋರಾಟ ಇಲ್ಲ ಅಂತ ಬೇರೆ ಬೇರೆ ರೀತಿಯಲ್ಲಿ ತೇಜೋವಧೆ ಮಾಡ್ತಿದ್ದಾರೆ, ಪೋಸ್ಟರ್ಗಳನ್ನು ಹಾಕ್ತಾ ಇದ್ದಾರೆ. ನಾವು ಯಾವುದಿದ್ರೂ ಹೋರಾಟ ಮಾಡುವುದು ನೇರ, ಯಾವುದು ಷಡ್ಯಂತ್ರಕ್ಕಲ್ಲ. ಈಗಲೇ ಯಾಕೆಂದ್ರೆ ಒಂದು ಮಹಿಳೆಯರು ಈಗ ಮುಂದೆ ಹೋಗುವಾಗ ಸಹ ಈ ಒಂದು 16ನೇ ತಾರೀಕಿನ ಈ ಒಂದು ಪ್ರತಿಭಟನೆ ಇಲ್ಲ ಅಂತ ಹೇಳುವಂಥ ಪೋಸ್ಟರ್ಗಳನ್ನು ಹಾಕುದಾದ್ರೆ ಈ ಷಡ್ಯಂತ್ರ ಮಾಡುವವರು ಯಾರು ಅಂತ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ನಾನು ಸಾರ್ವಜನಿಕರಲ್ಲಿ ಹೇಳುವುದು, ಯಾರು ಇಂಥ ಮಾತುಗಳಿಗೆ ಕಿವಿ ಕೊಡಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಇಂಥ ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ಆದರೆ ಏನೇ ಕ್ಲಾರಿಟಿ ಇದ್ರೂ ನಾವು ಹೋರಾಟಗಾರರು ಈ ಒಂದು ಕೊಂದವರು ಯಾರು ವೇದಿಕೆಯ ಅಡಿಯಲ್ಲಿ ಇದ್ದವರು ಯಾರಾದರೂ ಇದಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ವೇಳೆ ಏನಾದರೂ ಆಗಿದ್ರು, ತೊಂದರೆಗಳಾಗಿದ್ರು ನಿಮಗೆ ಹೇಳ್ತಾರೆ. ಯಾವುದೇ ಪೋಸ್ಟರ್ಗಳಿಗೆ ತಲೆ ಕೊಡಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ. ಮಾಧ್ಯಮ ಮಿತ್ರರ ಹತ್ರ ಸಹ ಹೇಳುವುದು, ಕೆಲವು ಮಾಧ್ಯಮಗಳು ಯಾವುದೋ ಈ ಒಂದು ವಿಷಯವನ್ನು ನೋಡುವಾಗ ದಿಕ್ಕು ತಪ್ಪಿಸ್ಲಿಕ್ಕೆ, ಕೆಲವು ಮಾಧ್ಯಮಗಳಿಗೆ ನಾನು ಹೇಳ್ತಾ ಇದ್ದೇನೆ, ದಿಕ್ಕು ತಪ್ಪಿಸ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಸೇರಿದಂಥ ಮಾಧ್ಯಮ ಮಿತ್ರರಲ್ಲಿ ಹೇಳುವುದು, ಈ ಒಂದು ಕೊಂದವರು ಯಾರು ಈ ಅಭಿಯಾನದಲ್ಲಿ ತಾವೆಲ್ಲರೂ ಆ ದಿವಸ ಬಂದು ಈ ಒಂದು ಅಭಿಯಾನದಲ್ಲಿ ತಾವು ಭಾಗಿಯಾಗಬೇಕು. 16 ತಾರೀಕಿನವರೆಗೆ ಎಲ್ರಿಗೂ ನಾನು ಹೇಳೋದು, ಇದು ಯಾರೇ ಏನು ನಿಮ್ಮನ್ನು ದಿಕ್ಕು ಬದಲಿಸಲಿಕ್ಕೆ, ಯಾಕೆಂದ್ರೆ ಮೊನ್ನೆನೂ ನಾವೊಂದು ಮನವಿ ಕೊಡ್ಲಿಕ್ಕೆ ಹೋಗುವಾಗ ಇಲ್ಲ ಅಲ್ಲಿ ಅರೆಸ್ಟ್ ಮಾಡ್ತಾರೆ ಅಂತ ಒಂದು ಏನೆಲ್ಲ ವೈರಲ್ ಮಾಡಿಬಿಟ್ರು. ಈಗ ಮಹಿಳೆಯರು ಸೇರುವಾಗ ಅದೇ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ನಾವು ಕಾನೂನುಯುತವಾಗಿ ಎಲ್ಲ ಕಡೆಯಿಂದ SP ಅನ್ನು ಭೇಟಿಯಾಗಿದ್ದೆವು, ಪ್ರತಿಯೊಂದು ಕಡೆಗೂ ಮನವಿಯನ್ನು ಕೊಟ್ಟು ನಮಗೆ ಕಾನೂನಾತ್ಮಕವಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ. ತಹಶೀಲ್ದಾರರನ್ನು ಭೇಟಿಯಾಗಿದ್ದೇವೆ, ಪ್ರತಿಯೊಂದು ರೀತಿಯಲ್ಲಿ ನಾವು ಕಾನೂನಾತ್ಮಕವಾಗಿ ಹೋಗಿದ್ದೇವೆ. ಹಾಗಾಗಿ ನಮ್ಗೇನು ತೊಡಕಿಲ್ಲ. ಹಾಗಾಗಿ ನಾನು ಎಲ್ಲರ ಮನೆಯವರ ಹತ್ರ, ಕೆಲವು ಗಂಡಸರಿಗೆ ಭಯ ಆಗ್ಬೋದು ತಮ್ಮ ಮನೆಯವರನ್ನು ಕಳಿಸುವಾಗ ಏನಾದ್ರೂ ಅಲ್ಲಿ ಗೊಂದಲ ಆಗ್ಬೋದು ಅಂತ. ನಾವು ಯಾವುದೇ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ಈ ಒಂದು ಹೋರಾಟ ಮಾಡುವುದಲ್ಲ. ಜ್ಯೋತಿ ಅವರು ಹೇಳಿದಾಗೆ ನಾವು ಮೌನ ಮೆರವಣಿಗೆ ಏನು ಮಾತಾಡ್ಲಿಕ್ಕೆ ಇದೆ, ತಹಶೀಲ್ದಾರ್ ಕಚೇರಿಯ ಮುಂದೆ ನಾವು ಮಾತಾಡ್ತೇವೆ, ಯಾರನ್ನು ದೂಷಣೆ ಮಾಡ್ಲಿಕ್ಕೆ ಅಲ್ಲ. ನಮ್ಮ ಒಂದು ಪ್ರಶ್ನೆ, ಕೊಂದವರು ಯಾರು ಅಂತ. ಆ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡಬೇಕು, SIT ಉತ್ತರ ಕೊಡಬೇಕು, ಸಂಬಂಧಪಟ್ಟ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗಳ ಅಧಿಕಾರಿಗಳು ಉತ್ತರ ಕೊಡಬೇಕು ಎನ್ನುವುದೇ ನಮ್ಮ ಈ ಒಂದು ಕೊಂದವರು ಯಾರು ಅನ್ನುವ ಅಭಿಯಾನದ ಒಂದು ಉದ್ದೇಶ ಆಗಿದೆ. ಹಾಗಾಗಿ ತಾವೆಲ್ಲರೂ ಇದಕ್ಕೆ ಬೆಂಬಲಿಸಬೇಕಂತ ನಾನು ಈ ಕೊಂದವರು ಯಾರು ಈ ಒಂದು ಟೀಮಿನ ವತಿಯಿಂದ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.